ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸ್ಪರ್ಧಾ ಮಿತ್ರರೇ, ಎಸ್, ನಿಮಗೆಲ್ರಿಗೂ ಗೊತ್ತಿರುವ ಹಾಗೆ ರಿಯಲ್ ಕೋಚಿಂಗ್ ಕ್ಲಾಸಸ್ ಸಿಂಧನೂರು ವತಿಯಿಂದ ನಿರಂತರವಾದ ಯೂಟ್ಯೂಬ್ ತರಗತಿಗಳು ನಡೀತಾನೆ ಇದ್ದಾವೆ. ಇವತ್ತಿನ ಟಾಪಿಕ್ಕು ನಾಗರಿಕತೆ, ಸಿವಿಲೈಜೇಷನ್ ಅಂತೇಳಿ. ನಾಗರಿಕತೆ ಅಂದರೆ ಏನು? ಮೊಟ್ಟ ಮೊದಲದಾಗಿ ನಾಗರಿಕತೆ ಅಂತ ಹೇಳಿದ್ರೆ ಸಿವಿಲೈಜೇಷನ್, ಇಂಗ್ಲೀಷ್ನಲ್ಲಿ ಸಿವಿಲೈಜೇಷನ್ ಅಂತ ಕರೀತಾರೆ. ಓಕೆ, ನಾಗರಿಕತೆ ಅಂತ ಹೇಳಿದ್ರೆ ಸಿವಿಲೈಜೇಷನ್, ಸಿವಿಲೈಜೇಷನ್ ಅಂತೇಳಿ. Yes, civilization, CIVILIZATION, civilization ಅಂತ ಹೇಳಿದ್ರೆ ನಾಗರಿಕತೆ. ಓಕೆ ಸ್ನೇಹಿತರೆ, ಹಾಗಾದರೆ ಮೊದಲನೇ ಪ್ರಶ್ನೆ ನೋಡೋಣ. ನಾಗರಿಕತೆ ಎಂದರೇನು ಅಂತೇಳಿ ಇವರ ಮೊದಲನೇ ಪ್ರಶ್ನೆ. ಕೇವಲ ಆಹಾರ ಹಾಗೂ ಆಶ್ರಯ, ಅದನ್ನು ನಾಗರಿಕತೆ ಅಂತೇಳಿ ಕರೀತಾರ? ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಅಭಿವೃದ್ಧಿಯ ಹಂತ. ಕೇವಲ ಭಾಷೆಗೆ ಸಂಬಂಧಪಟ್ಟದ್ದು ನಾಗರಿಕತೆನ? ಕೇವಲ ನಗರಗಳಿಗೆ ಸಂಬಂಧಪಟ್ಟದ್ದು ನಾಗರಿಕತೆನ? ಹಾಗಾದರೆ ಯಾವುದು ನಾಗರಿಕತೆ ಅಂತೇಳಿದ್ರೆ ಏನು? What do you mean by civilization? Yes, ಇಲ್ಲಿದೆ ನೋಡ್ರಿ. ಸಿವಿಲೈಜೇಷನ್ ಅಂತ ಹೇಳಿದ್ರೆ ಏನು? ನಾಗರಿಕತೆ ಅಂತ ಹೇಳಿದ್ರೆ ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಅಭಿವೃದ್ಧಿಯ ಹಂತವನ್ನು ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ ನಾಗರಿಕತೆ ಅಂತೇಳಿ ಕರಿತೀವಿ, ನಾಗರಿಕತೆ ಅಂತೇಳಿ ಕರಿತೀವಿ. ನೆಕ್ಸ್ಟು, ಎಸ್, ಇಂಗ್ಲೀಷ್ನಲ್ಲಿ ಏನಪ್ಪ ಅಂದ್ರೆ social and cultural development stage, that is we are going to be call has civilization ಅಂತೇಳಿ. ಮೊದಲನೆಯ ನೆಕ್ಸ್ಟ್ ಪ್ರಶ್ನೆ ಮುಗೀತು. ಮುಂದಿನ ಪ್ರಶ್ನೆ ನೋಡೋಣ. ಎಸ್, ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಇತಿಹಾಸದಲ್ಲಿ ಪುರಾತನ ನಾಗರಿಕತೆ ಅಂದರೆ ಯಾವುದು? ಭಾಳ ಅಂದರೆ ಭಾಳ ಮುಖ್ಯವಾದಂಥ ತರಗತಿ ಇದು, ನಾಗರಿಕತೆಗೆ ಸಂಬಂಧಪಟ್ಟಂತೆ. ಹರಪ್ಪ ನಾಗರಿಕತೆ, ಬ್ರಿಟಿಷ್ ನಾಗರಿಕತೆ, ಮೌರ್ಯ ನಾಗರಿಕತೆ, ವಿಜಯನಗರ ನಾಗರಿಕತೆ. ಎಸ್, ಇತಿಹಾಸದಲ್ಲಿ ಅಂತ ಕೇಳಿದಾರೆ ಅವರು. ಇತಿಹಾಸದಲ್ಲೇ ಪುರಾತನ ಅಂದರೆ ಹಳೆಯ ನಾಗರಿಕತೆ ಯಾವುದು ಅಂತ ಹೇಳಿದ್ರೆ ಹರಪ್ಪ ನಾಗರಿಕತೆ ಅನ್ನತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ ಇಲ್ಲಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಮೂರನೇ ಪ್ರಶ್ನೆಗೆ ನೋಡ್ರಿ. ಎಸ್, ಇಲ್ಲಿ ಕೂಡ ಹರಪ್ಪ ನಾಗರಿಕತೆ ಯಾವ ನದಿಯ ತೀರದಲ್ಲಿ ಬೆಳೆಯಿತು? ಎಸ್, ಹರಪ್ಪ ನಾಗರಿಕತೆ ಎಂಬುದು ಯಾವ ನದಿಯ ತೀರದಲ್ಲಿ ಬೆಳೆಯಿತು ಅಂತ ಹೇಳಿದ್ರೆ ಗಂಗಾ, ಯಮುನಾ, ಸರಸ್ವತಿ, ಸಿಂಧು ಕೊಟ್ಟಿದ್ದಾರೆ. ಯಾವ ನದಿಯ ತೀರದಲ್ಲಿ? ಈಗ ನಾಗರಿಕತೆಗಳೆಲ್ಲವಷ್ಟು ಆರಂಭದ ಆಗ್ತಕ್ಕಂಥದ್ದೇ ನದಿ ತೀರಗಳಲ್ಲಿ. ಹಾಗಾದರೆ ಹರಪ್ಪ ನಾಗರಿಕತೆ ಯಾವ ನದಿ ತೀರದಲ್ಲಿ ಬೆಳೆಯಿತು?
ಗಂಗಾ ನದಿ ಕೊಟ್ಟಿದ್ದಾರೆ, ಯಮುನಾ, ಸರಸ್ವತಿ ಮತ್ತು ಸಿಂಧು. ಸರಿಯಾದಂಥ ಉತ್ತರ ಹರಪ್ಪ ನಾಗರಿಕತೆ ಸಂಬಂಧಪಟ್ಟದ್ದು ಯಾವುದು ಅಂತ ಹೇಳಿದ್ರೆ ಸಿಂಧು ನಾಗರಿಕತೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ನೋಡಿ ಮುಂದಿನ ಪ್ರಶ್ನೆ, ನಾಗರಿಕತೆಯ ಮುಖ್ಯ ಲಕ್ಷಣ ಯಾವುದು? ಮೇನ್ ಕ್ಯಾರೆಕ್ಟರ್ ಏನು ನಾಗರಿಕತೆದು, ಸಿವಿಲೈಸೇಷನ್ ಅಂತ ಕೇಳಿದಾರೆ ಅವರು. ಕೇವಲ ಕೃಷಿ ಮಾಡೋದಾ ಅದರ ಒಂದು ಲಕ್ಷಣ ಆಗಿರುತ್ತಾ? ಮಾರುಕಟ್ಟೆ ಮಾಡ್ತಕ್ಕಂಥದ್ದು ನಾಗರಿಕತೆಯ ಮುಖ್ಯ ಲಕ್ಷಣ? ಕಲೆ, ಸಾಹಿತ್ಯ, ಶಾಸನಗಳನ್ನು ಒಳಗೊಂಡಿರ್ತಕ್ಕಂಥದ್ದು ನಾಗರಿಕತೆಯ ಮುಖ್ಯ ಲಕ್ಷಣನ? ಅಥವಾ ಗಡಿಯಾಳು? ಯಾವುದು ಸರಿಯಾದ ಉತ್ತರ? ಸರಿಯಾದಂಥ ಉತ್ತರ ಕಲೆ, ಸಾಹಿತ್ಯ ಮತ್ತು ಶಾಸನಗಳನ್ನು ಒಳಗೊಂಡಿರ್ತಕ್ಕಂಥದ್ದು ನಾಗರಿಕತೆಯ ಬಹುಮುಖ್ಯ ಲಕ್ಷಣ ಆಗಿರುತ್ತೆ. ಐದನೇ ಪ್ರಶ್ನೆಗೆ ಹೋಗೋಣ. ಆಪ್ಷನ್ ಸಿ ಸರಿಯಾದ ಉತ್ತರ ನಾಲ್ಕನೇ ಪ್ರಶ್ನೆಗೆ. ಐದನೇ ಪ್ರಶ್ನೆ ನೋಡಿ. ಎಸ್, ಹರಪ್ಪ ನಾಗರಿಕತೆ. ಎಸ್, ಹರಪ್ಪ ನಾಗರಿಕತೆ. ಹರಪ್ಪ ನಾಗರಿಕತೆಯಲ್ಲಿ ಪ್ರಮುಖ ವೃತ್ತಿ ಯಾವುದು ಆಗಿತ್ತು ಅಂತ ಕೇಳಿದಾರೆ ಅವರು. ಹರಪ್ಪ ನಾಗರಿಕತೆಯಲ್ಲಿ ಪ್ರಮುಖ ವೃತ್ತಿ ಯಾವುದಾಗಿತ್ತು ಅಂತೇಳಿ. ಯಾವುದಾಗಿತ್ತು? ಓದು ಇದು ವೃತ್ತಿ ಆಗಿತ್ತಾ? ಹರಪ್ಪ ನಾಗರಿಕತೆಯಲ್ಲಿ ಎಲ್ಲ ಒಂದು ನಾಗರಿಕರು ಓದಿಗೆ ಹೆಚ್ಚಿನ ಗಮನ ಕೊಡ್ತಾ ಇದ್ರ, ರಾಜಕೀಯ ಮಾಡ್ತಾ ಇದ್ರ, ಏನು ಕೃಷಿ ಮಾಡ್ತಾ ಇದ್ರ, ಕೈಗಾರಿಕೆಗೆ ಒತ್ತು ಕೊಟ್ಟಿದ್ರ? ಹರಪ್ಪ ನಾಗರಿಕತೆಯಲ್ಲಿ ಪ್ರಮುಖವಾದಂಥ ವೃತ್ತಿ ಯಾವುದು? ಅಕ್ಯುಪೇಷನ್ ಏನಾಗಿರುತ್ತೆ ಅದು ಮೇನ್ ಅಕ್ಯುಪೇಷನ್ ಅಂತ ಹೇಳಿದ್ರೆ ಕೃಷಿ ಮಾಡ್ತಕ್ಕಂಥದ್ದಾಗಿತ್ತು ಅವ್ರದ್ದು. ಹರಪ್ಪ ನಾಗರಿಕತೆಯಲ್ಲಿ ಜನರ ಮುಖ್ಯ ಕಸುಬು ಅಥವಾ ಮುಖ್ಯ ವೃತ್ತಿ ಏನಾಗಿತ್ತು ಅಂತ ಹೇಳಿದ್ರೆ ಕೃಷಿ ಮಾಡ್ತಕ್ಕಂಥದ್ದು ಹರಪ್ಪ ನಾಗರಿಕತೆಯಲ್ಲಿ ಇರ್ತಕ್ಕಂಥ ಒಂದು ಜನರ ಮುಖ್ಯ ವೃತ್ತಿಯಾಗಿತ್ತು. ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡ್ರಿ, ನಾಗರಿಕತೆಯ ಮತ್ತು ಸಂಸ್ಕೃತಿಯ ನಡುವೆ ಮುಖ್ಯ ವ್ಯತ್ಯಾಸ ಏನು? What is the difference between civilization and cultural? What is the difference between civilization and culture ಅಂತ ಕೇಳಿದಾರೆ ಅವರು. ಏನಿದೆ? ಎರಡು ಒಂದೇನಾ? ಹಾಗಾದರೆ ಆಯ್ಕೆ ಸರಿನಾ? ನಾಗರಿಕತೆ ಭೌತಿಕ, ಸಂಸ್ಕೃತಿ ಮಾನಸಿಕನಾ? ಅಥವಾ ಸಂಸ್ಕೃತಿ ಭೌತಿಕ ಆಗಿರುತ್ತಾ, ನಾಗರಿಕತೆ ಏನಾದರೂ ಮಾನಸಿಕ ಆಗಿರುತ್ತಾ? ಯಾವುದು ಸರಿಯಾದ ಉತ್ತರ? ಸರಿಯಾದಂಥ ಉತ್ತರ ಏನಂತ ಹೇಳಿದ್ರೆ ನಾಗರಿಕತೆ ಭೌತಿಕವಾಗಿರ್ತದೆ. ನಾಗರಿಕತೆ ಏನಾಗಿರುತ್ತಾ? ಕೇವಲ ಭೌತಿಕವಾಗಿರ್ತಕ್ಕಂಥದ್ದು, ಫಿಸಿಕಲ್ಗೆ ಸಂಬಂಧಪಟ್ಟತಕ್ಕಂಥದ್ದು. ಸಂಸ್ಕೃತಿ ಮಾನಸಿಕವಾದಂಥದ್ದು. ಇದು ನಾಗರಿಕತೆ ಮತ್ತು ಸಂಸ್ಕೃತಿಗಿರ್ತಕ್ಕಂಥ ಸರಳವಾದಂಥ ಮತ್ತು ಬಹುಮುಖ್ಯವಾದಂಥ ವ್ಯತ್ಯಾಸ ಆಗಿರುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಏಳನೇ ಪ್ರಶ್ನೆ.
ಎಸ್ ನೋಡಿ, ನಾಗರಿಕತೆ ಯಾವುದರಿಂದ ಪ್ರಾರಂಭವಾಯಿತು? ಯಾವುದರಿಂದ ಪ್ರಾರಂಭ ಆಯಿತು ನಾಗರಿಕತೆ? ಬಂಡುಕಾಲದ ನಂತರ, ಕಲ್ಲುಗಾಲದ ನಂತರ ಕೃಷಿ ಅಭಿವೃದ್ಧಿ, ಯುದ್ಧಗಳ ನಂತರ ರಾಜವಂಶ ಸ್ಥಾಪನೆಯಿಂದ. ಯಾವುದರಿಂದ ನಾಗರಿಕತೆ ಸ್ಟಾರ್ಟ್ ಆಯಿತು, ಪ್ರಾರಂಭವಾಯಿತು ಅಂತ ಕೇಳಿದ್ರೆ ಕಲ್ಲುಗಾಲ ಅಲ್ಲ ಇದು, ಆ್ಯಕ್ಚುಲಿ ಇದನ್ನು ಶಿಲಾಯುಗ ಅಂತ ಕರೀತಾರೆ. ಶಿಲಾಯುಗದ ನಂತರ ಕೃಷಿಯ ಅಭಿವೃದ್ಧಿ ಆಯ್ತಲ್ಲ, ಅವಾಗೇನಾಯಿತು? ನಾಗರಿಕತೆ ಹುಟ್ಕೊಂತು, ನಾಗರಿಕತೆ ಪ್ರಾರಂಭವಾಯಿತು. ಹಾಗಾಗಿ ಈ ಒಂದು ಪ್ರಶ್ನೆಗೆ ಉತ್ತರ ಬಿ ಸರಿಯಾದಂಥ ಉತ್ತರ. ಕಲ್ಲುಗಾಲ ಅಂತ ಕೊಟ್ಟಿದ್ದಾರೆ ಅಲ್ಲಿ ಗೂಗಲ್ ಟ್ರಾನ್ಸ್ಲೇಟು. ಆ್ಯಕ್ಚುಲಿ ಅದೇನದು ಶಿಲಾಯುಗದ ನಂತರ, ಶಿಲೆ ಅಂದರೆ ಕಲ್ಲು, ಶಿಲಾಯುಗದ ನಂತರ ಕೃಷಿ ಅಭಿವೃದ್ಧಿಯಿಂದಾಗಿ ನಾಗರಿಕತೆ ಪ್ರಾರಂಭವಾಯಿತು, ಹುಟ್ಕೊಂತು ಅಂತೇಳಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್ ನೋಡಿ, ಏನಿದೆ? ನಾಗರಿಕತೆಯಲ್ಲಿ ಶಿಕ್ಷಣದ ಮಹತ್ವ ಏನು? ನಾಗರಿಕತೆಯಲ್ಲಿ, ಸಿವಿಲೈಸೇಷನಲ್ಲಿ what is importance for education ಅಂತ ಕೇಳಿದ್ದಾರೆ ಅವರು. ಏನೋ ನಾಗರಿಕತೆಯಲ್ಲಿ ಶಿಕ್ಷಣಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾ ಇಲ್ವಾ, ಕೊಡ್ತಾ ಇದ್ದಿಲ್ಲ, ಹಾಗಾದರೆ ಇಲ್ಲ ಅಂತ ಹೇಳ್ಬೇಕಾ? ಕೇವಲ ಶೌಚಾಲಯ ಕಲಿಕೆ, ಮಾನವೀಯ ಮೌಲ್ಯಗಳ ಬೆಳವಣಿಗೆ, ರಾಜಕೀಯ ಕಲಿಕೆ. ಎಸ್, ಸರಿಯಾದಂಥ ಉತ್ತರ ಯಾವುದು ಇದಕ್ಕೆ? ನಾಗರಿಕತೆಯಲ್ಲಿ ಶಿಕ್ಷಣದ ಮಹತ್ವ ಏನಾಗಿತ್ತು ಶಿಕ್ಷಣದಲ್ಲಿ ನಾಗರಿಕತೆಯಲ್ಲಿ ಅಂತ ಹೇಳಿದ್ರೆ ಮಾನವೀಯ ಮೌಲ್ಯಗಳನ್ನು ಬೆಳೆಸ್ತಕ್ಕಂಥದ್ದು ಈ ಒಂದು ನಾಗರಿಕತೆಯಲ್ಲಿ ಶಿಕ್ಷಣದ ಬಹುಮುಖ್ಯ ಪಾತ್ರ ಆಗಿತ್ತು, ಮಹತ್ವ ಆಗಿತ್ತು ಅಂತೇಳಿ. ಅಂದ್ರೆ ಹ್ಯೂಮನ್ ವ್ಯಾಲ್ಯೂಸ್ ಏನಿದೆಯಲ್ಲ, ಮಾನವೀಯ ಮೌಲ್ಯಗಳ ಬೆಳವಣಿಗೆ ನಾಗರಿಕತೆಯಲ್ಲಿ ಶಿಕ್ಷಣದ ಬಹುಮುಖ್ಯವಾದಂಥ ಒಂದು ಮಹತ್ವ ಆಗಿತ್ತು. ಆಪ್ಷನ್ ಸಿ ಸರಿಯಾದಂಥ ಉತ್ತರ. ನೆಕ್ಸ್ಟು ಒಂಬತ್ತನೇ ಪ್ರಶ್ನೆಗೆ ಹೋಗೋಣ. ಎಸ್, ಒಂಬತ್ತನೇ ಪ್ರಶ್ನೆ ನೋಡಿ. ಹರಪ್ಪ ನಾಗರಿಕತೆಯ ಪ್ರಸಿದ್ಧ ನಗರ ಯಾವುದು ಅಂತ ಕೇಳಿದಾರೆ. ಬೆಂಗಳೂರು, ಮೆಹೆಂಜಾದಾರು, ಪಾಟ್ನಾ ಅಥವಾ ಪಟ್ನಾ, ದಿಲ್ಲಿ ಅಥವಾ ದೆಹಲಿ. ಹರಪ್ಪ ನಾಗರಿಕತೆಯಲ್ಲಿ ಪ್ರಸಿದ್ಧವಾದಂಥ ನಗರ ಯಾವುದು? ಯಾವುದು? ಮೆಹೆಂಜದಾರು. ಎಸ್, ಆಪ್ಷನ್ನು ಬಿ ಏನಿದೆ ನೋಡ್ರಿ. ಹರಪ್ಪ ನಾಗರಿಕತೆಯಲ್ಲಿ ಪ್ರಸಿದ್ಧಿ ಪಡೆದಂಥ ನಗರ ಯಾವುದು ಅಂತ ಹೇಳಿದ್ರೆ ಮೆಹೆಂಜದಾರು. ಎಸ್, ಆಪ್ಷನ್ ಬಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಕೊನೆಯ ಪ್ರಶ್ನೆ ಈ ಒಂದು ಅವಧಿಯಲ್ಲಿ. ನಾಗರಿಕತೆಯ ಉಳಿವಿಗೆ ಮುಖ್ಯ ಅಂಶ ಯಾವುದಾಗಿತ್ತು? ನಾಗರಿಕತೆ ಉಳಿಬೇಕು ಒಂದು ನದಿ ತೀರದಲ್ಲಿ ಅಂತ ಹೇಳಿದ್ರೆ ಮುಖ್ಯ ಅಂಶ ಯಾವುದಾಗಿತ್ತು? ಮಳೆ ಆಗಿತ್ತಾ? ಮಳೆ ಬಂದರೆ ಮಾತ್ರ ನಾಗರಿಕತೆ ಉಳಿತಿತ್ತಾ? ಏನು ಯುದ್ಧ ಮಾಡಬೇಕಾಗಿತ್ತಾ ನಾಗರಿಕತೆ ಉಳಿಬೇಕಂದ್ರೆ? ನದಿ ತೀರದ ಪ್ರದೇಶ, ಕಾಡು, ಯಾವುದು ಇದ್ರೆ ನಾಗರಿಕತೆ ಉಳಿತಿತ್ತು? ಉಳುವಿಗೆ ಮುಖ್ಯ ಕಾರಣ ಏನು ಅಂಶ ಅಂತ ಕೇಳಿದ್ರು ಅವರು. ನಾಗರಿಕತೆ ಹುಟ್ಕೋಬೇಕು ಅಂತ ಹೇಳಿದ್ರೆ ಬಹುಮುಖ್ಯವಾಗಿ ನದಿ ತೀರದ ಪ್ರದೇಶ ಬೇಕೇ ಬೇಕು. ಎಸ್, ನದಿ ತೀರದ ಪ್ರದೇಶ ನಾಗರಿಕತೆಯ ಉಳಿವಿಗೆ ಮುಖ್ಯ ಅಂಶ ಅಂತ ಈ ಒಂದು 10ನೇ ಪ್ರಶ್ನೆಗೆ ಸಿ ಸರಿಯಾದಂಥ ಉತ್ತರ.
ಓಕೆ, ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಸ್ಪರ್ಧಾ ಮಿತ್ರರೇ, ಈ ಒಂದು ತರಗತಿ ನಿಮ್ಮ ಮುಂಬರ್ತಕ್ಕಂಥ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯುಕ್ತ ಅಂತೇಳಿ ಭಾವಿಸ್ತಾ ನನ್ನ ತರಗತಿಯನ್ನು ಮುಗಿಸ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ.